ಎಲ್ರಿಗೂ ನಮಸ್ಕಾರ, ನಾನು ಮಿಸ್ಟರ್ ತೇಜನ್. ನೀವು ನೋಡ್ತಾ ಇದ್ದೀರಾ mister Tejan official YouTube channel. ಇವತ್ತು ಹೋಬಳಿ ಮಟ್ಟದ ಸ್ಪೋರ್ಟ್ಸ್ ನಡೀತಿತ್ತು, ಹಾಗಾಗಿ ಇವತ್ತು ನಾನು ಇಲ್ಲಿಗೆ ಬಂದಿದ್ದೆ. ಇವರೆಲ್ಲ ಆಲ್ಕುರ್ಕೆ ಸ್ಕೂಲ್ ಹುಡುಗರು, ನಮ್ಮ ಸ್ಕೂಲ್ ಹುಡುಗರು ಎಲ್ಲ ಫುಲ್ ಜೋಶಲ್ಲಿದ್ದಾರೆ ಆಟ ಆಡೋದಕ್ಕೆ. ಹಾಂ, ಸಾಕು ಬಿಡ್ರ, ಪಾಸ್ ಕೊಡಿ ಇಲ್ಲಿ. ಇದ್ ಮಾತ್ರ ಹಾಕಿ ಹಾಕ್ತೀನಿ ಕೇಳ ಮಾನ. ನೂರು ಮೀಟ್ರ್ ಈಗ. ಈಗ ನೂರು ಮೀಟ್ರ್ ಓಟ. ಹಾ, ಯಾವ್ದು ಮೂರ್ ಸಾವಿರ? ಹಾ, ಬಿಡ್, ನೀನು ಹೇಳಿ ಅಲ್ಲ, ಸಾಕ್ ಬಿಡು, ನಾನೇನು ಹೇಳೋದ್ ಬೇಡ. ನಮ್ಮ ಸ್ಕೂಲಲ್ಲಿ ಯಾರು ಇಲ್ಲ ಅಲ್ವಾ?
ಇದೇನು ಇಷ್ಟೊಂದು ಸ್ಲೋ?
ಮತ್ತೆ ಓ ಮೂರ್ ಸಾವಿರ ಅಂದ್ರೆ ಏನು ಒಂದೇ ಸಲ ಹೋಗಿ ದಬಾಕಣದ? ನಮ್ಮ ಸ್ಕೂಲ್ ಇಲ್ಲ ತಾನೆ? ಬಿಡು, ಮತ್ತೆ ಇನ್ನೇಂತಕ್ಕೆ ವಿಡಿಯೋ ಮಾಡೋಣ, ನಿಮ್ಮನ್ನೇ ತೋರಿಸ್ತೀನಿ ಆಯ್ತು. ಇನ್ನು ಮಾತ್ರ ಹಂಗೆ ಹಾಕ್ತೀನಿ ಮಚ್ಚಿ. ಈಗ ಹಂಡ್ರೆಡ್ ಮೀಟರ್ ನಡೀತೈತೆ, ನಮ್ಮ ಸ್ಕೂಲಾರು ಓಡ್ತವ್ರೆ, ಅಲ್ಲವ್ರೆ ಕಾಣಿಸಲ್ಲ, ಬಟ್ ಈಗ ನೋಡ್ಬೇಕು. ಬರ್ರಿ ಬರ್ರಿ ಬರ್ರಿ, ಸರಿ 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 ಸರಿ. ಬಂದ ಬಂದ ಹುಡುಗ, ಫಸ್ಟ್ ಸೆಕೆಂಡ್. ಬರ ಬರ ಬರ. ಏ ಇಸ್ಮಾಯಿಲ್. ಈಗ ಬಂದಿರೋ ರೌಂಡಲ್ಲಿ ನಮ್ಮ ಹುಡುಗ ಇಲ್ಲ, ಸ್ಕೂಲ್ ಹುಡುಗ. ಈಗ ಈಗ ನೆಕ್ಸ್ಟ್ ರೌಂಡ್ ಬರೋನು ಅವನೇ. ಈಗ ಬರೋ ರೌಂಡಲ್ಲಿದ್ದಾನೆ. ಈ ಕಡೆ ಲಾಸ್ಟ್ ಒನ್ನು ದಿನೇಶ್ ಅಂತ, ಇಲ್ಲಿಂದ ಕಾಣಲ್ಲ. ಹ್ಞೂ ಓಕೆ, ಸ್ಟಾರ್ಟ್. ಹ್ಞೂ ಹ್ಞೂ ಬಾರ ಬಾರ ದಿನಿ, ಬಾರ ಬಾರ, ಓಡ್ ಬಾರ ದಿನಿ. ಬಿಡು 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 ಅಲ್ಲಿ. ಓಕೆ, ಈಗ ನಮ್ಮ ಹುಡುಗ ಲಾಸ್ಟ್ ಬಂದ್ಬಿಟ್ಟ ಈ ರೌಂಡಲ್ಲಿ. ಈಗ ಇನ್ನೊಬ್ಬವನೇ ದೇವ ಅಂತ, ಅವ್ನು ನೋಡ್ಬೇಕು. ಈಗ ಇವನೊಂಚೂರು ಫಾಸ್ಟಾಗಿ ಓಡ್ತಾನೆ, ಪರವಾಗಿಲ್ಲ.
Okay ready. ಓ ದೇವಾ ದೇವಾ ಬಾ ಬಾ, ಮೂವ್ ಮಾಡು ಮೂವ್ ಮಾಡು, ಬಾ ಬಾ ಬಾ, ಓಡ್ ಬಾ ಓಡ್ ಬಾ ಓಡ್ ಬಾ, ಮೂವ್ ಮಾಡು. ಹಿಡ್ಕೊ ಹಿಡ್ಕೊ ಹಿಡ್ಕೊ, ಓಡ್ ಓಡ್, ಸೆಕೆಂಡ್ ಓಡ್ ಸೆಕೆಂಡ್, ಹ್ಞೂ ಹೋಗ. ಸೆಕೆಂಡ್ ಸೆಕೆಂಡ್, ಇವನ್ ಸೆಕೆಂಡ್ ಬಂದ ನಮ್ಮ ಹುಡುಗ.
ದೇವ ಮೈಲಾರಿ ಇದಾರೆ. ದೇವ ಮೈಲಾರಿ ತೋರಿಸ್ಲಾರ ನೋಡ್ರಿ ಅವರೇ.
ದೇವಾ
ದೇವ್ ಇನ್ನೊಂದ್ ಪಿನ್ ಹಾಕಿಬೇಕಾಯ್ತು.
ಓಡ ದೇವಾ ದೇವಾ
ದೇವ ದೇವ ದೇವ.
ದೇವ ದೇವ
ದೇವ
ಬಿಡ, ತಲೆ ಕೆಡ್ಸ್ಕೊಬೇಡ. ಒಂದ್ ಇದಲ್ದಲ್ಲಿ ಇನ್ನೊಂದು, ಇದ್ರಲ್ಲಿ ಫಸ್ಟ್, ಅದ್ರಲ್ಲಿ ಫಸ್ಟ್.
ಬಾ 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 ಬಾ, ಬಾರೋ ಬಾರೋ ಮತ್ತೆ ಬಾರೋ. ನಾನೂರು ಮೀಟರ್, ನಾನೂರು ಮೀಟರ್ ಅಲ್ವಾ ಫೈನಲ್ಲು?
ಪ್ರಕೃತಿ ಸಾರ್ತವಳ್ಳಿ ಹ್ಯಾಂಡ್ಸ್ ರೈಸ್ ಮಾಡಿ ಮಕ್ಕಳೇ. ಪೂಜಾ ಬಳುವನೇರಳು,
ಮಾಡ್ತಿಲ್ವನ ಈಗ ನಿಂದಲ್ಲ, ನಾನು ಅಲ್ಲಿ ಊಟಕ್ಕೆ ಹೋಯ್ದೆ, ನಂಗೆ ಮರ್ತೇ ಬಿಟ್ಟೆ ಕಣ.
ಚಂದ್ರಿಕಾ ಆಲ್ಕುರ್ಕೆ, ಕುಸುಮ ಆಲ್ಕುರ್ಕೆ, ಚೈತ್ರ ಹೊನ್ನವಳ್ಳಿ, ಚೈತ್ರ ಹೊನ್ನವಳ್ಳಿ.
ಮುಂದಕ್ಕೆ ಅಲ್ಲಿಗೆ ಓಯ್ ಅಲ್ಲಿ ಟೂಡು ಟೂಡು ಟೂಡು. ಏ ಈಗ ಬರೋದ್ ಬೇಡ ಇರಪ್ಪ, ಲಾಸ್ಟ್ನೇ ರೌಂಡ್ ಬರ್ಬೇಕು. ಸುಸ್ತಾಗ್ಬಿಡ್ಲು.
ಸ್ಪೋರ್ಟ್ಸ್ ಮುಂಚೆನೆ ಹಾಕಿ ಅಲ್ಲಿ ಗ್ರೂಪಿಗೆ. ಇದಲ್ಲ ಇದಲ್ಲ, next round next round next round finish.
Finish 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 finish. ಓಡು ಓಡು, ಈ ರೌಂಡ್ ಬಿಟ್ಕೊಡ್ಬೇಡ, ಈ ರೌಂಡ್ ಫಾಸ್ಟ್ ಮಾಡು, ಓಡು, ಈ ರೌಂಡ್ ಫಾಸ್ಟ್ ಮಾಡಿ, ಗ್ಯಾಪ್ ಕೊಡು.
ಗ್ಯಾಪ್ ಕೊಟ್ಲು, ಓಡು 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 ಓಡು. ಹಾ ಫೇಸ್ ಕೊಟ್ರು, ಫೇಸ್ ಗ್ಯಾಪ್ ಕೊಟ್ಲು. ಹಿಂದೆ ಮಿಸ್ಸು. ಓಡ್. ಅಯ್ಯೋ ಅಯ್ಯೋ, ಎಲ್ಲಿ ಬಿಡ್ತಾರೆ, ಎಲ್ಲಿ ಬಿಡ್ತಾರೆ. ಬಂತ ಬಂತ ಬಂತ, ಬಾ ಬಾ ವಾಶ್. ಓಡು ಓಡು ಓಡ್ ಬಾ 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 ಓಡ್ ಬಾ. ಬಿಡ, ಕೊದ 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 ಟೆಸ್ಟ್ ಮಾಡು.
ದೇವ ಎಲ್ಲದ್ರಾಗೂ ದೇವನೇ.
ದೇವ ದೇವ, ಏ ಪಾಪ.
ಫೈನಲ್ ಹೋಗ್ತಾ ಇದ್ದಾನೆ.
ಫೈನಲ್.
ಕಾಲು ಸಖತ್ ಕಿತ್ಕೊಂಡ್ಬಿಟ್ಟಿದ್ದ ಒಂದು ಹಿಂಗಾಗಿ ಅವನು ನೂರ್ ಮೀಟರ್
ಹಾ ನೂ ಅದ್ ಹಂಗೆ ಇವು ಮಾಡಿದ್ದ ಅದೇ ಕೆಲಸ. ಅವನ್ ಲಾಸ್ಟ್. ಓಡ ಓಡು ಓಡು, ಬಿಟ್ಕೊಡ್ಬೇಡ, ಓಡು. ಅಯ್ಯಯ್ಯೋ, ಎಲ್ದ ಎಲ್ದ ಎಲ್ದ
ಹೇಳ್ತೇನೆ ಹೇಳಿ.
ಬಾರ ಬಾರ ಬಾರ. ಲಾಸ್ಟ್ ರೌಂಡ್ ಲಾಸ್ಟ್ ರೌಂಡ್, ಓಡು, ಬಿಟ್ಕೊಡ್ಬೇಡ, ಓಡ್ದೇವ. ಅಯ್ಯೋ, ಈಗ ಆಲ್ಕುರ್ಕೆ ಸ್ಕೂಲು ರಿಲೇಗೆ ರೆಡಿಯಾಗಿದೆ. C Jersey number. ಓಡು ಓಡು ಓಡು, ಚೇಂಜ್ ಮಾಡ್, ಚೇಂಜ್ ಆಗ್ಬೋದು. ನಾನು ಎಳೀತು ಅದ್ ಸೂಪರ್. ಬಾ, ಕ್ಲಿಯರ್ ಮಾಡಿ ಕ್ಲಿಯರ್ ಮಾಡಿ.
ಏ ಇಸ್ಮಾಯಿಲ್, ಈ ಒಣಗ್ ಬರ ಲಾಸ್ಟ್ಗೆ.
ಓಡು, ಓಡ ಓಡ ಓಡ. ಇರ್ಲ ಇಲ್ಲ, ಹೋಗ್ಬೋದು, ಪರವಾಗಿಲ್ಲ. ಲಾಸ್ಟ್ ಲೇ ಲೇ ಓಡ ಮುಂದಕ್ಕೆ. ದೇವ ದೇವ ಓಡು, ದೇವ ಮುಂದೆ ಓಡು, ಓಡು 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 ಓಡು. ಆಗಾಯ್ತು ಬಿಡು, ತರ್ಡೆ ಬಿಡು. ಓ ಮುಗೀತ್ ಕಣೋ. ಸ್ವಾಮಿ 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 ಸ್ವಾಮಿ, ಹೋಗು ಹೋಗು, ನಗು ಬಿಡ, ಸಾಕು. ಇಲ್ಲ ಜರ್ಸಿ ನಂಬರ್, ಅದ್ ನಂಬರ್ ಹೇಳು, ನಂಬರ್ ತೋರ್ಸು. ರಿಲೇದ ನಂಬರ್ ತೆಗಿ, ಚೆಸ್ಟ್ ನಂಬರು. ಇಲ್ಲ ಇಲ್ಲ ಐತೆ ಫೈನಲ್. ಲಡೋ ಲೈನ್ ತುಳಿಬೇಡ. ಹಿಂದಲೇಸಿ ಹಿಂದಲೇಸಿ. ವೆಲ್ಲೋ ವಾಯ್ ಯಾಲೇ ವೆಲ್ಲ ಆಯ್ತಾ ಬಿಡ. ಸೂಪರ್ ಲೇ ಬಡ.
ಅಲ್ಲ, ಹೋದ ವರ್ಷ ಆಶಾ ನಮ್ಮೂರ್ದು ಹಾಲ್ಕುರ್ಕೆ ಕಾಯಿಸ್ಕೊಳ್ದು. ಹ್ಞೂ, ಅಲ್ಲ, ಮಣಿಗೆ ಇಲ್ಲಿ ಸ್ಪೋರ್ಟ್ಸ್ ನಡೆದುತ್ತಲ್ಲ ಅವಾಗ. ಆಶಲ್ಲ ಅವಳ ಹೆಸರು.
ಅಯ್ಯೋ ಶಟ್.
ಏನಲ್ಲ.
ಅಯ್ಯಯ್ಯೋ.
ಜಂಪ್. ಅಯ್ಯೋ, ಸೂಪರ್. ಅಲ್ಲ ರಮ್ಯಾ, ವೆಲ್ ಹಿಂದೆ ಬಾ, ಹಿಂದೆ ನಿಂತ್ಕೊ, ವಿಡಿಯೋ ಮಾಡು ಕ್ಲೀನಾಗಿ. ವೆಲ್ ಸೂಪರ್.
ಏ ಆಡ್ ಸರ್ ಮುಂದಿರ್ಬೇಕು. ಬಾಲ್ ಗಮನಿಸ್ರಿ, ಬಾಲ್ ಗಮನಿಸ್ರಿ. ಮೇಲಡಿ.
ಅಲ್ಲಿ ನೀಟಾಗಿ ಇಡಿ, ಅಲ್ಲಿ ನೋಡು.
ಡೈರಿ ಮಿಲ್ಕ್ ತಗೊಂಡ್ರಿ.
ಚಂದ ಅಲ್ಲೇ ಫ್ರಂಟ್ ಹಿಂದಕ್ಕೆ ಹೋಗಿ, ಇನ್ನು ಹಿಂದಕ್ಕೆ ಹೋಗಿ, ಇನ್ನು ಹಿಂದಕ್ಕೆ ಹೋಗಿ. ಇಲ್ಲ, ಅಲ್ಲೇನ್ ಲೈನ್ ಇಲ್ಲ ಬಿಡು, ಆಡು.
ಬಾಲ್ ಕುಕ್ಕು ಓಯ್, ಬಾಲ್ ಕುಕ್ಕಾಡ್ರಿ, ನೆಲ ಕೊಡ್ದಿರ. ತಿಂದಿಲೇ ಗುಡ್ ಬಾಲ್. ಯೋ ಯೋ ಯು ಡಿ ಬಿ ಬರ್ತಿ ಬಿಡು. ಕ್ಲೀನ್ ಆಡ್ರಿ. ಚಾರ್ಜ್ ಇಲ್ಲ, ಚಾರ್ಜ್ ಇಲ್ಲ.